ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ದೇವರ ಮಾಹಿತಿ. ಶ್ರೀ ರಾಘವೇಂದ್ರ ಸ್ವಾಮಿ ಪ್ರಹ್ಲಾದ ಮಹಾರಾಜರ ಮೊದಲ ಅವತಾರದ ಬಗ್ಗೆ ಒಂದು ಕುತೂಹಲಕಾರಿ ಕಥೆ ಇದೆ. ಬಹಳ ಆಸಕ್ತಿದಾಯಕ ಮತ್ತು ದೈವಿಕ ವಿಷಯವನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ. ಒಂದು ಮೊದಲನೆಯ ಅವತಾರ ಶಂಕುಕರ್ಣ. ಈ ಕಥೆಯ ಬಗ್ಗೆ ಕೆಲ ಜನರಿಗೆ ಇದು ಸ್ವಲ್ಪ ವಿಚಿತ್ರವಾಗಿ ಕಾಣಿಸಬಹುದು. ಆದರೆ ಇದು ಶ್ರೀ ರಾಘವೇಂದ್ರ ಸ್ವಾಮಿ ಪ್ರಹ್ಲಾದ ಮಹಾರಾಜರ ಮೊದಲ ಅವತಾರದ ಬಗ್ಗೆ ಒಂದು ನೈಜ ಕಥೆಯಾಗಿದೆ. ಅವರ ಮೊದಲ ಅವತಾರದಲ್ಲಿ ಪ್ರಹ್ಲಾದ ಮಹಾರಾಜನನ್ನು ಶ್ರೀ ರಾಘವೇಂದ್ರ ಸ್ವಾಮಿಯವರನ್ನು ಶಂಕುಕರ್ಣ ಎಂದು ಕರೆಯಲಾಗುತ್ತಿತ್ತು. ಈ ಅವತಾರದಲ್ಲಿ ಶಂಕುಕರ್ಣನು ವೈಕುಂಠದಲ್ಲಿ ಭಗವಂತ ವಿಷ್ಣುವನ್ನು ನೇರವಾಗಿ ಪೂಜಿಸುತ್ತಿದ್ದರು. ಈ ಅವತಾರದಲ್ಲಿ ಶಂಕುಕರ್ಣ ಭಗವಂತ ವಿಷ್ಣುನನ್ನು ಸತ್ಯಲೋಕದಲ್ಲಿ ನೇರವಾಗಿ ಪೂಜಿಸುತ್ತಿದ್ದರು. ಎರಡನೇ ಅವತಾರದಲ್ಲಿ ಪ್ರಹ್ಲಾದ ಮಹಾರಾಜ. ಹೀಗೆ ಪ್ರಹ್ಲಾದರು ದೈತ್ಯ ರಾಕ್ಷಸ ಹಿರಣ್ಯಕಶಿಪು ಮತ್ತು ಕಯಾದುವಿನ ಮಗನಾಗಿ ಜನಿಸುತ್ತಾರೆ. ಭಗವಂತ ಶ್ರೀ ವಿಷ್ಣುವಿನ ಬಗ್ಗೆ ಭಕ್ತ ಪ್ರಹ್ಲಾದ ಭಕ್ತಿ ಹೇಗಿತ್ತು ಎಂದು ನಮ್ಮಲ್ಲಿ ಹಲವರಿಗೆ ತಿಳಿದಿದೆ. ಪ್ರಹ್ಲಾದರು ಭಗವಂತ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ಭಗವಂತ ಶ್ರೀ ವಿಷ್ಣುವಿನ ಅವತಾರದಲ್ಲಿ ಒಂದು ಶ್ರೇಷ್ಠ ಮತ್ತು ಮಹಾನ್ ಭಕ್ತರಾಗಿದ್ದರು. ಭಗವಂತ ಶ್ರೀ ನರಸಿಂಹಸ್ವಾಮಿ ಪ್ರಹ್ಲಾದರಿಗೆ ತನ್ನ ದರ್ಶನ ನೀಡಿದರು ಮತ್ತು ದೈತ್ಯ ರಾಕ್ಷಸ ಹಿರಣ್ಯಕಶಿಪುವನ್ನು ಕೂಡ ಸಂಹರಿಸಿದರು ಎಂದು ಕಥೆಯಲ್ಲಿ ಹೇಳಲಾಗಿದೆ. ನಾವು ಗಮನಿಸಬೇಕು, ಕರ್ನಾಟಕದಲ್ಲಿ ಮೈಸೂರು ಸಮೀಪದ ಮೇಲುಕೋಟೆಯಲ್ಲಿರುವ ಶ್ರೀ ಯೋಗ ನರಸಿಂಹ ದೇವಸ್ಥಾನದ ಕೆಳಗೆ ಒಂದು ಗುಹೆ ಇದೆ. ಅಲ್ಲಿ ಪ್ರಹ್ಲಾದರು ಧ್ಯಾನದಲ್ಲಿ ಕುಳಿತು ಭಗವಂತ ಶ್ರೀ ನರಸಿಂಹನನ್ನು ಪ್ರಾರ್ಥಿಸಿದರು. ಈ ಸ್ಥಳವು ಇಂದಿಗೂ ಇದೆ. ಮೂರನೇ ಅವತಾರದಲ್ಲಿ ಬಾಹ್ಲಿಕ ರಾಜ. ಮೂರನೇ ಅವತಾರವು ಬಾಹ್ಲಿಕ ಮಹಾರಾಜರದ್ದು. ದ್ವಾರಕ ಯುಗದಲ್ಲಿ ಮಹಾಭಾರತದ ಕಾಲದಲ್ಲಿ ಜನಿಸಿದ ಬಾಹ್ಲಿಕ ರಾಜರು ಕುರುಕ್ಷೇತ್ರ ಯುದ್ಧದಲ್ಲಿ ಮಹಾನ್ ಮತ್ತು ಬಲಶಾಲಿ ಭೀಮನ ಕೈಯಲ್ಲಿ ಅವರ ಅಂತ್ಯವನ್ನು ಕಾಣುತ್ತಾರೆ. ಭೀಮ ವಾಯುದೇವರ ಅವತಾರವಾಗಿರ್ತಾರೆ. ಅಂದರೆ ಹನುಮಂತ, ಭೀಮ ಮತ್ತು ಶ್ರೀ ಮಧ್ವಾಚಾರ್ಯರು ವಾಯುದೇವರ ಅವತಾರಗಳು ಮತ್ತು ಅವರು ಮೂವರು ಒಂದೇ ಆಗಿರುತ್ತಾರೆ.
ಬಾಹ್ಲಿಕ ಮಹಾರಾಜರು ಭೀಮ ಮತ್ತು ಭಗವಂತ ಶ್ರೀಕೃಷ್ಣನನ್ನು ತನ್ನ ಅಂತ್ಯ ಸಮೀಪಿಸುತ್ತಿರುವಾಗ ನೋಡುತ್ತಾರೆ ಮತ್ತು ಅವರು ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅವಕಾಶ ನೀಡಬೇಕೆಂದು ಭೀಮನನ್ನು ಪ್ರಾರ್ಥಿಸುತ್ತಾರೆ. ನಾಲ್ಕನೇ ಅವತಾರವಾಗಿ ಶ್ರೀ ವ್ಯಾಸರಾಜ ತೀರ್ಥರು. ಕಲಿಯುಗದಲ್ಲಿ ಅವರು ಶ್ರೀ ವ್ಯಾಸರಾಜ ತೀರ್ಥರಾಗಿ ಜನಿಸಿದರು. ಶ್ರೀ ವ್ಯಾಸರಾಜ ತೀರ್ಥರು ಕ್ರಿಸ್ತಶಕ 1480ರಲ್ಲಿ ಮೈಸೂರು ಸಮೀಪದ ಬನ್ನೂರಿನಲ್ಲಿ ಯತಿರಾಜರಾಗಿ ಜನಿಸಿದರು. ಮತ್ತೊಮ್ಮೆ ಈ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರು ಶ್ರೇಷ್ಠ ಮತ್ತು ಭಗವಂತ ಶ್ರೀಕೃಷ್ಣನ ಉತ್ಕೃಷ್ಟ ಭಕ್ತರಾಗಿದ್ದರು ಮತ್ತು ಅವರು ಶ್ರೀಕೃಷ್ಣ ಎಂಬ ಅಂಕಿತನಾಮದೊಂದಿಗೆ ಹಲವಾರು ಹಾಡುಗಳನ್ನು ರಚಿಸಿದ್ದಾರೆ. ಅವರು ಹೊಂದಿದ್ದ ಮಠವನ್ನು ಸೋಸಲೆ ವ್ಯಾಸರಾಜ ಮಠ ಎಂದು ಕರೆಯಲಾಗುತ್ತದೆ ಮತ್ತು ಅವರು ಪೂಜೆ ಮಾಡುತ್ತಿದ್ದ ಭಗವಂತನ ಹೆಸರು ನಾಟ್ಯ ಗೋಪಾಲಕೃಷ್ಣ, ಗೋಪಾಲಕೃಷ್ಣನ ದೈವಿಕ ನೃತ್ಯ. ಇಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಅಂಶವೆಂದರೆ ಶ್ರೀ ವ್ಯಾಸರಾಜ ತೀರ್ಥರು ಹನುಮಂತನ 732 ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದರು ಮತ್ತು ಇಂದು ಅವುಗಳನ್ನು ವ್ಯಾಸ ಪ್ರತಿಷ್ಠಾ ಹನುಮಾನ್ ಎಂದು ಕರೆಯಲಾಗುತ್ತದೆ. 732 ವಿಗ್ರಹದಲ್ಲಿ 365 ವಿಗ್ರಹಗಳನ್ನು ಈಗಿನ ಆಂಧ್ರಪ್ರದೇಶ, ತೆಲಂಗಾಣದಲ್ಲಿರುವ ಪೆನಕೊಂಡದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇಂದು ಒಂದು ಡಜನ್ಗಿಂತಲೂ ಕಡಿಮೆ ದೇವಾಲಯವನ್ನು ಇಲ್ಲಿ ಕಾಣಬಹುದಾಗಿದೆ, ಏಕೆಂದರೆ ಉಳಿದದ್ದು ಸಮಯದ ಕಾಲಚಕ್ರಕ್ಕೆ ಸೇರಿದೆ. ಐದನೇ ಅವತಾರವಾಗಿ ಶ್ರೀ ರಾಘವೇಂದ್ರ ಸ್ವಾಮಿ. ಐದನೇ ಅವತಾರದಲ್ಲಿ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಗವಂತ ಶ್ರೀರಾಮನನ್ನು, ಮೂಲರಾಮನನ್ನು ಪೂಜೆ ಮಾಡುತ್ತಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಯಾಗಿ ಅವರು ತಮ್ಮ ಹಿಂದಿನ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರಂತೆ 732ರಂತೆ ಎರಡು ಹನುಮಂತನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ.
ಕೃಷ್ಣ ನೀ ಬೇಗನೆ ಬಾರೋ ಶ್ರೀ ವ್ಯಾಸರಾಜ ತೀರ್ಥರ ಸಂಯೋಜನೆಯಾಗಿ ಜನಪ್ರಿಯವಾಗಿತ್ತು. ಇಂದು ಎನಗೆ ಗೋವಿಂದ ಎಂಬ ಹಾಡು ಶ್ರೀ ರಾಘವೇಂದ್ರ ಸ್ವಾಮಿಯ ಜನಪ್ರಿಯ ಹಾಡಾಗಿದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಐದೂ ಅವತಾರದಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿದ್ದರು. ಪ್ರತಿಯೊಂದು ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಮೇಲೆ ಭಗವಂತ ಶ್ರೀ ನರಸಿಂಹನ ಸ್ವಾಮಿಯ ವಿಗ್ರಹವನ್ನು ಕಾಣಬಹುದಾಗಿದೆ. ಭಗವಂತ ಶ್ರೀ ನಾರಾಯಣ, ಭಗವಂತ ಶ್ರೀರಾಮ, ಭಗವಂತ ಶ್ರೀ ಕೃಷ್ಣ ಮತ್ತು ಭಗವಂತ ಶ್ರೀ ವೇದವ್ಯಾಸರ ಚಿತ್ರಗಳು ಸಹ ನಾವು ಕಾಣಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಪ್ರಹ್ಲಾದರ ಚಿತ್ರವೂ ಕೂಡ ಇದೆ. ಹನುಮಂತನ ಮೂರ್ತಿ ಯಾವಾಗಲೂ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಇರುತ್ತದೆ. ಎರಡೂ ಅವತಾರಗಳು ಅಂದರೆ ಶ್ರೀ ವ್ಯಾಸರಾಜ ತೀರ್ಥರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿಯೇ ನಡೆದದ್ದು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಗುರು ರಾಘವೇಂದ್ರಾಯ ನಮಃ.